ಕಷ್ಟಪಟ್ರೆ ಫಲವುಂಟು, ಕೈ ಕೆಸರಾದ್ರೆ ಮಾತ್ರ ಬಾಯಿ ಮೊಸರು ಅನ್ನುವಂತಹ ಗಾದೆ ಮಾತು ಕೇಳಿದ್ದೀವಿ. ಹಾಗೆಯೇ ಮೂರು ಎಕರೆ ಭೂಮಿಯಲ್ಲಿ ಊಹಿಸಲಾಗದಷ್ಟು ಆದಾಯ ಗಳಿಸ್ತಾರೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಮಹಾರಾಷ್ಟ್ರ ಗಡಿಯಲ್ಲಿ ರೈತರೊಬ್ಬರು ಪಾರಂಪರಿಕ ಕೃಷಿಯನ್ನ ಬಿಟ್ಟು ವಿದೇಶಿಯ ತರಕಾರಿಗಳನ್ನ ಬೆಳೆದು ಸಂತೃಪ್ತರಾಗಿ ಜೀವನ ನಡೆಸ್ತಿದ್ದಾರೆ. ಇದರ ಬಗ್ಗೆ ಒಂದು ವಿಶೇಷ ವರದಿ ಇಲ್ಲಿದೆ. ಕಷ್ಟಪಟ್ಟರೆ ಯಾವುದೂ ಅಸಾಧ್ಯ ಇಲ್ಲ ನೋಡಿ. ಯಾಕಂದ್ರೆ ಇಲ್ಲೊಬ್ಬ ರೈತ ಕೇವಲ ಮೂರು ಎಕರೆ ಭೂಮಿಯಲ್ಲಿ ಊಹಿಸಲಾಗದಷ್ಟು ಸಂಪಾದಿಸ್ತಾ ಇದ್ದಾನೆ ಅಂದ್ರೆ ನಂಬ್ತೀರಾ? ಹೌದು, ಅಚ್ಚರಿಯಾದ್ರೂ ಇದು ಸತ್ಯ. ಹೌದು, ಮಹಾರಾಷ್ಟ್ರ ಗಡಿಯಲ್ಲಿ ರೈತರೊಬ್ಬರು ಪಾರಂಪರಿಕ ಕೃಷಿಯನ್ನ ಬಿಟ್ಟು ವಿದೇಶಿಯ ತರಕಾರಿಗಳನ್ನ ಬೆಳೆದು ಸಂತೃಪ್ತರಾಗಿ ಜೀವನ ನಡೆಸ್ತಿದ್ದಾರೆ. ತೋಟದಲ್ಲಿ ಹೀಗೆ ವಿವಿಧ ಬಗೆ ಬಗೆಯ ತರಕಾರಿಗಳು, ಮತ್ತೊಂದೆಡೆ ಕೆಲಸದಲ್ಲಿ ನಿರತವಾಗಿರುವ ರೈತರು ವಿದೇಶಿ ತರಕಾರಿ ಬೆಳೆದು ವಾರ್ಷಿಕ ಮೂವತ್ತು ಲಕ್ಷ ಆದಾಯ ಗಳಿಸುತ್ತಿರುವ ರೈತ. ಇದೆಲ್ಲ ದೃಶ್ಯ ಕಂಡು ಬಂದಿದ್ದು belagavi ಜಿಲ್ಲೆಯ ಕಾಗವಾಡದ ಪಟ್ಟಣದ ನಿವಾಸಿ ಕಲಗೌಡ ಬಾಳಗೌಡ ಪಾಟೀಲ ಎಂಬುವವರ ತೋಟದಲ್ಲಿ. ಪಾಟೀಲರು ತಮ್ಮ ಮೂರು ಎಕರೆ ಭೂಮಿಯಲ್ಲಿ ವಿದೇಶಿ ತಳಿಯ ತರಕಾರಿಯಾದ ಜುಕೂನಿ, ಕ್ಯಾಬೇಜ್ ಹಾಗೂ ರೆಡ್ ಮತ್ತು ಯೆಲ್ಲೋ ಕಲರ್ ಕ್ಯಾಪ್ಸಿಕಂನಂತಹ ವಿದೇಶಿ ತಳಿಯ ಬೆಳೆಗಳನ್ನು ಬೆಳೆದು ಪಾರಂಪರಿಕ ಕೃಷಿಗೆ ವಿದಾಯ ಹೇಳಿ ಹೊಸತನ ಪ್ರಯೋಗ ಮಾಡಿದ್ದಾರೆ. ಜುಕೂನಿ ಬೆಳೆ ಅಲ್ಪಾವಧಿ ಬೆಳೆಯಾಗಿದ್ದು, ಸಸಿ ನಾಟಿ ಮಾಡಿದ ಮೂವತ್ತರಿಂದ ನಲವತ್ತು ದಿನಗಳೊಳಗೆ ಫಸಲು ಬಿಡಲು ಶುರುವಾಗುತ್ತೆ. ನಿಗದಿತ ಕಾಲಮಿತಿಯಲ್ಲಿ ಅಂದ್ರೆ ಕೇವಲ ಒಂದು ತಿಂಗಳು ಕಾಲ ಮಾತ್ರ ಜುಕಿನಿ ಫಸಲು ನೀಡುತ್ತೆ. ರೈತರು ಸಹ ಬೆಳೆ ಬೆಳೆಯುವಾಗ ಬೇರೆ ಬೆಳೆಯಂತೆ ಕಷ್ಟ ಪಡಬೇಕಾಗಿಲ್ಲ. ಯಾಕಂದ್ರೆ ಅಷ್ಟೇ ಸುಲಭವಾಗಿ ಜುಕಿನಿ ಬೇಸಾಯ ಮಾಡಬಹುದು. ಜುಕಿನಿ ಮಳೆಗಾಲ ಹಾಗೂ ಬೇಸಿಗೆ ಕಾಲದಲ್ಲಿ ಬೆಳೆಯುವ ಬೆಳೆಯಾಗಿದ್ದು, ಈ ಬೆಳೆ ಮೂರು ಅಡಿಯಷ್ಟು ಎತ್ತರಕ್ಕೆ ಬೆಳೆಯುತ್ತೆ. ಮೂವತ್ತು ಗುಂಟೆ ಜಮೀನಿಗೆ ಎರಡು ಸಾವಿರದ ಐನೂರು ಸಸಿ ಸಾಕಾಗತ್ತೆ. ನಾಲ್ಕು ಇಂಟು ಮೂರು ಅಂತರದಲ್ಲಿ ನಾಟಿ ಮಾಡಲಾಗಿದೆ. ಮಹಾರಾಷ್ಟ್ರದಿಂದ ಉತ್ತಮ ಗುಣಮಟ್ಟದ ರಿಜ್ವಾನ್ ಕಂಪನಿ ಜುಕಿನಿ ಸಸಿಗಳನ್ನ ತರಲಾಗಿದೆ. ಒಟ್ಟು ನಿರ್ವಹಣೆಗೆ ನಲವತ್ತು ಸಾವಿರ ಖರ್ಚು ಮಾಡಿದ್ದಾರೆ. ಮೂವತ್ತು ಗುಂಟೆಯಲ್ಲಿ ಆರು ಟನ್ ಫಸಲು ಬಂದಿದ್ದು, ಸದ್ಯ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿ ಎಪ್ಪತ್ತು ರೂಪಾಯಿ ಬೆಲೆ ಸಿಕ್ಕಿದೆ. ಇದರಿಂದ ನಾಲ್ಕು ಲಕ್ಷ ಆದಾಯ ಗಳಿಸಿದ್ದೇನೆ ಎನ್ನುತ್ತಾರೆ ಕಲಗೌಡ ಪಾಟೀಲ. ಸಾಮಾನ್ಯವಾಗಿ ರೈತರು ಬಿಳಿ ಹಸಿರು ಬಣ್ಣದ ಕ್ಯಾಬೇಜ್ ಬೆಳೆಯನ್ನ ಬೆಳೀತಾರೆ. ಆದ್ರೆ ಈ ರೈತ ರೆಡ್ ಕ್ಯಾಬೇಜ್ ಬೆಳೆದು ಇದ್ದಲ್ಲಿಯೇ ಲಕ್ಷ ಲಕ್ಷ ಆದಾಯ ಗಳಿಸಿದ್ದಾರೆ. ಈ ರೆಡ್ ಕ್ಯಾಬೇಜ್ ಅನ್ನ ಕೆಲವರು ತರಕಾರಿಯಂತೆ ಬೇಯಿಸಿ ತಿಂದ್ರೆ, ಕೆಲವರು ಬ್ರೆಡ್, ಕೇಕ್, ಸಲಾಡ್ ಹಾಗೂ ಮಾಂಸದ ತಿನಿಸುಗಳಲ್ಲಿ ಬಳಸ್ತಾರೆ. ರೆಡ್ ಕ್ಯಾಬೇಜ್ ಮಾರುಕಟ್ಟೆಯಲ್ಲಿ ಒಳ್ಳೆಯ ಬೇಡಿಕೆ ಇದ್ದು, ರೈತ ಕಲಗೌಡ ತನ್ನ ಮೂವತ್ತು ಗುಂಟೆ ಜಮೀನಿನಲ್ಲಿ ರೆಡ್ ಕ್ಯಾಬೇಜ್ ಬೆಳೆದಿದ್ದಾರೆ. ನಾಲ್ಕು ಅಡಿ ಅಂತರದ ಸಾಲುಗಳಲ್ಲಿ ಜಿಗ್ ಜಾಕ್ ಪದ್ಧತಿಯನ್ನ ನಾಟಿ ಮಾಡಲಾಗಿದೆ. ನಿರ್ಮಲಾ ಕಂಪನಿಯ ಹದಿನಾಲ್ಕು ಸಾವಿರ ಸಸಿ ಬಳಸಿದ್ದು, ಒಟ್ಟು ಕೆಜಿಗೆ ಎಪ್ಪತ್ತರಂತೆ ಮಾರಾಟ ಮಾಡಲಾಗ್ತಾ ಇದೆ. ರೆಡ್ ಕ್ಯಾಬೇಜ್ ಮುಂಬೈ, ಹೈದರಾಬಾದ್, belagavi, ಕೊಲ್ಲಾಪುರದ ಮಾಲ್ಗಳಲ್ಲಿ ಒಳ್ಳೆಯ ಬೇಡಿಕೆ ಇದೆ. ಇದರಿಂದ ಇವರೇ ಖುದ್ದಾಗಿ ಸರಕು ಮಾಡ್ತಾರೆ.
ರೆಡ್ ಕ್ಯಾಬೇಜ್ನಿಂದ ರೈತ ಕಲಗೌಡ ವಾರ್ಷಿಕ ಐದರಿಂದ ಆರು ಲಕ್ಷ ಆದಾಯ ಗಳಿಸ್ತಾರೆ. ಜೊತೆಗೆ ಕ್ಯಾಪ್ಸಿಕಂ ಬೆಳೆಯನ್ನ ಮೂಲ ಬೆಳೆಯಾಗಿ ಕೈಗೆತ್ತಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಸವಲತ್ತು ಪಡೆದು ಇನ್ನುಳಿದ ಮೂವತ್ತು ಗುಂಟೆ ಜಮೀನಿನಲ್ಲಿ ಪಾಲಿಹೌಸ್ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಕೆಂಪು ಹಾಗೂ ಹಳದಿ ಬಣ್ಣದ ಎರಡು ಬಗೆಯ ಕ್ಯಾಪ್ಸಿಕಂ ಬೆಳೆ ಬೆಳೆದಿದ್ದಾರೆ. ರಿಜ್ವಾನ್ ಕಂಪನಿಯ ಸಸಿ ನಾಟಿ ಮಾಡಿದ್ದು ಪ್ರತಿ ಸಸಿಗೆ ಹನ್ನೆರಡು ರೂಪಾಯಿ ವೆಚ್ಚ ಮಾಡಲಾಗಿದೆ. ಮೂವತ್ತು ಗುಂಟೆ ಜಮೀನಿನಲ್ಲಿ ನಾಲ್ಕು ಇಂಟು ಎರಡು ಅಂತರದಲ್ಲಿ ಒಂಬತ್ತು ಸಾವಿರದ ಐನೂರು ಸಸಿಗಳನ್ನ ನಾಟಿ ಮಾಡಲಾಗಿದೆ. ಒಂದು ಬದುವಿನಲ್ಲಿ ಎರಡು ಸಾಲು ಬರುವಂತೆ ಸಸಿಗಳನ್ನ ನಾಟಿ ಮಾಡಿದ್ದಾರೆ. ಈ ಬೆಳೆಯನ್ನ ವರ್ಷ ಪೂರ್ತಿ ಬೆಳೆಯುವ ಬೆಳೆಯಾಗಿತ್ತು. ನಾಟಿ ಮಾಡಿದ ಮೂರು ತಿಂಗಳಲ್ಲಿ ಫಸಲು ಕೈಗೆತ್ತಿಕೊಂಡು ಮಾರುಕಟ್ಟೆಯಲ್ಲಿ ಎಪ್ಪತ್ತರಿಂದ ಎಂಬತ್ತರಷ್ಟು ದರ ಸಿಕ್ಕಿದ್ದು ಈಗಾಗಲೇ ನಾಲ್ಕು ಟನ್ ಇಳುವರಿ ಬಂದಿದೆ. ಇನ್ನು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಟನ್ ಕ್ಯಾಪ್ಸಿಕಂ ಬೆಳೆ ಬರುವ ಸಾಧ್ಯ ಇದೆ ಅಂತಾರೆ ರೈತ ಲಖಗೌಡ ಪಾಟೀಲ. ಕ್ಯಾಪ್ಸಿಕಂ ಬೆಳೆಯಿಂದ ಒಟ್ಟು ವಾರ್ಷಿಕ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಆದಾಯ ಗಳಿಸುತ್ತಾರೆ. ಒಟ್ಟಾರೆಯಾಗಿ ಕೃಷಿ ಅಂದ್ರೆ ಮೂಗು ಮುರಿಯುವ ಮಧ್ಯದಲ್ಲಿ ಇವರು ಪಾರಂಪರಿಕ ಕೃಷಿಯನ್ನ ಬಿಟ್ಟು ವಿಭಿನ್ನವಾಗಿ ಆಲೋಚಿಸಿ ವಿದೇಶಿ ತಳಿಗಳ ತರಕಾರಿಗಳನ್ನ ಬೆಳೆದು ಕಡಿಮೆ ಪ್ರದೇಶದಲ್ಲಿ ಲಕ್ಷ ಲಕ್ಷದ ಆದಾಯ ಪಡಿತಾ ಇದ್ದು ಇನ್ನುಳಿದ ರೈತರಿಗೆ ಮಾದರಿಯಾಗಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ರೈತರು ಕೂಡ ತಮ್ಮ ಕೃಷಿ ಪದ್ಧತಿಯನ್ನ ಮಾಹಿತಿ ನೀಡೋದ್ರ ಜೊತೆಗೆ ಕೃಷಿಯಲ್ಲಿ ಹಸನ್ಮುಖಿ ಜೀವನ ನಡೆಸ್ತಾ ಇದ್ದಾರೆ. Shivaraj Nesargi, Zee Kannada news, Chikkodi.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.